ಇದೆಯಲ್ಲ ಅದ್ರ ಪಕ್ಕದ ರೋಡಲ್ಲಿ ನಿಮ್ಗೆ ಬರುತ್ತೆ ಇದು, ನಮ್ಗೆ ಚೆನ್ನಾಗಿ ಗೊತ್ತಿದೆ.
ಇವಾಗ ಆಯ್ತು, ಇವಾಗ ಆಯ್ತು, ಇವಾಗ ಆಯ್ತು.
ಯಾರು ಕಾಶಿನಗರಲ್ಲಿ ನಮ್ಗೆ ಗೊತ್ತಿದ್ದ ಹೇಳಿದ್ದವರು.
ಆಯ್ತು ಇವ್ರೇ ಮಾತುಗೌಡವ್ರೆ ಬನ್ರಿ, ಸ್ಪಾಟ್ ನೋಡೋಣ ಬನ್ರಿ, ಕರ್ಕೊಂಡು ಹೋಗ್ತೀವಿ. ಎಷ್ಟೊತ್ತಾಗತ್ತೆ? ಆಯ್ತು ಬನ್ನಿ, ಆಯ್ತು ಇರ್ಲಿ ಪರವಾಗಿಲ್ಲ ಬನ್ನಿ, ಒನ್ ಅವರೇ ಬನ್ನಿ, ಸ್ಪಾಟ್ಗೆ ಹೋಗೋಣ.
ಅಲ್ಲಿ ಬೇರೆ ಯಾರು
ಯಾರು ಮತ್ತೆ ನಿಮ್ಮಲ್ಲಿ ದೂರ್ ಕೊಡೋದು? ನಿಮ್ದೇ ಆಯ್ತು ಅಂದ್ರೆ ದೂರ್ ಕೊಡೋರು ಯಾರು? ಅಲ್ಲ ಅಲ್ಲ ಗೌಡ್ರೆ, ಅದು ನಿಮ್ದೇ ಆಯ್ತು ಅಂದ್ರೆ ಲಿಮಿಟ್ಸ್, ದೂರ್ ಕೊಡೋರು ಯಾರು? ನೀವಾ? ನಿಮ್ಮನ್ನ ಮೇಲೆ ಅಧಿಕಾರಿನ ಯಾರು? ಹಾ, ನಮ್ ಸ್ಟೇಷನ್ ಅಲ್ಲಿ ಇದೆ ವೆಹಿಕಲ್, ಸ್ಟೇಷನ್ ಅಲ್ಲಿ ವೆಹಿಕಲ್ ತಂದೆ ನಿಲ್ಸಿದೀವಿ. ನೀವೇ ಕೊಡೋದ ದೂರ, ನಿಮ್ಮ ಹೈಯರ್ ಅಧಿಕಾರಿ ಕೊಡೋದಾ?
ಇದು ಯಾರು
ಹಾ, ನೀವೇ ಕೊಡ್ಬೋದು ಅಂದ್ರೆ ಬನ್ನಿ, ಮತ್ತೆ ವಿಸಿಟ್ ಮಾಡಿ.
ಒಳಗಿರ್ಬೋದು ನೋಡಿ, ಕೇಳಿ ಅವ್ರನ್ನ. ಒಳಗಿದ್ದಾನ ನೋಡಿ,
ನಮ್ಮ ಪೊಲೀಸ್ ಗೌಡ್ರಿಗೆ ಕಳಿಸ್ಕೊಡ್ತೀನಿ ನಿಮ್ಮನ್ನ, ಆ ಜಾಗ ನೋಡಿ.
ಗಾಡಿ ತಂದವನಲ್ವಾ?
ನಿಮ್ಗೆ ಬರ್ತದೆ ಅಂದ್ರೆ ದೂರ್ ಕೊಡಿ, ನಾವು ತಗೋತೀವಿ.
ಗಾಡಿ ಗಾಡಿ ಎತ್ಕೊಂಬಂದರು.
ಜೋರಾಗಿ ಸ್ಪೀಡ್ ಆಗಿತ್ತು.
ಹಾಂ ಏಯ್
ಹ್ಮ್
ಬನ್ನಿ, ಒನ್ ಅವರ್ ಆಗತ್ತಾ?
ನಮ್ಮ ನನ್ನ ಮೇಲೆ ನಿನ್ನ ಮೇಲೆ ಹತ್ಸಕ್ ಬರ್ತಾರ ಮೊನ್ನೆ.
ಹಾ, ಜನ ಮುಂದೆನೆ ಎದ್ಬಿಟ್ಟಾನ ಆ ಗಾಡಿಯವರು.
ನನ್ನ ಮೇಲೆ ಬರ್ತದೆ ಇನ್ನು ಸ್ವಲ್ಪ.
ಬನ್ನಿ, ನಿಮ್ಮ ಅಧಿಕಾರಿಗಳ ಜೊತೆ, ಅಧಿಕ ಹಿರಿಯ ಅಧಿಕಾರಿಗಳ ಜೊತೆ ಡಿಸ್ಕಷನ್ ಮಾಡ್ಕೊಂಡೆ ಬನ್ನಿ.
ಅವರಲ್ಲಿ ಎ ಎಸ್ ಐ ನಮ್ಮ ಜೊತೆ ಬಂದವರು,
ಬನ್ನಿ, ಒಟ್ಟಿನಲ್ಲಿ ಸ್ವಿಚ್ ಆಫ್ ಮಾಡಬೇಡಿ.
ಎ ಎಸ್
ಇವರು
ಹಾ, ಸ್ವಿಚ್ ಆಫ್ not reachable ಒಂದು ಮಾಡಬೇಡಿ.
ಎಲ್ಲ ಒಳಗಡೆ ಇದೆ.
ಸರ್. ಇವರು ಗಾಡಿಯಲ್ಲಿ ಬಂದವರೆಲ್ಲ ಸರ್ ಅವರು.
ಇಲ್ಲೇ ಇದ್ರಲ್ಲ, ಇಲ್ಲೇ ಇದ್ರು.
ನಮ್ಮವರು ಅಲ್ಲಲ್ಲ, ಗಾಡಿ ತಗೊಂಡ್ಬಂದ್ರು ನಮ್ಮೇಲೆ ಹತ್ತಿರ ಬಂದಿದ್ದೆ ಅವರೇನೆ. ಯಾರು ಡ್ರೈವರು?
ಡ್ರೈವರ್ ಡ್ರೈವರ್
ಅವ್ರು ಯಾರು ಅಲ್ಲಿ ಇದ್ದವ್ರನ್ನ ನಮ್ಮವ್ರು ರಿಕ್ವೆಸ್ಟ್ ಮಾಡಿ ಅದು ಕರ್ಕೊಂಬಂದಿದ್ದಂತಲ್ಲ.
ಇಲ್ಲ ಇಲ್ಲ ಅವರು
ಇಲ್ಲ, ನಮ್ಮೆಲ್ಲ ಹತ್ಸಕ್ ಬಂದ್ರು ಸರ್. ನಾನು ಹಿಂಗೆ ಹಿಂದಕ್ಕೆ ಜರುಗಿ ವಿಡಿಯೋ ಕಳಿಸ್ತೀವಿ ಅದದು.
ಅವನು ಹತ್ಸಕ್ ಬಂದ್ರು ಸರ್ ನಮ್ಮೇಲೆಲ್ಲ.
ಅವನ ಮೇಲೆ ಒಂದು ಆಗ್ಬೇಕು,
ಹಾ ಇವಾಗ ಎಲ್ಲೋದ್ರು ಅವರು?
ಗೊತ್ತಿಲ್ಲ ಅವ್ರು ಇವ್ರ ಪೊಲೀಸ್ ಗೊತ್ತಿರುತ್ತೆ
ಅಲ್ಲ, ಇಲ್ಲಿ ಇದಿರುತ್ತೆ ಬಿಡಿ, ಸಿ ಸಿ ಟಿ ವಿ ಇರುತ್ತೆ, ನಮ್ಗೆ ಸಿಕ್ಕಿದ್ರೆ ಗಾಡಿ ಕ್ಯಾಮೆರಾನು ಇದೆ.
ಅವ್ರ ಬಾಡಿ ಕ್ಯಾಮ್ರಾ ಇರುತ್ತಲ್ಲ, ಬಾಡಿ ಕ್ಯಾಮ್ರಾದಲ್ಲಿ
ಅಲ್ಲ ಸರ್. ಸಿ ಸಿ ಟಿವಿ ಯಾಕೆ ಸರ್ ಬೇಕು?
ಬಟ್ ಏನು
ಅವ್ರ ಜೊತೆ ಪೊಲೀಸರು ಇದ್ರಲ್ವಾ ಸರ್?
ಹಾಂ ಇದ್ರು, ಹೌದು ಅವರೇ ಇದ್ರು
ಹಾ, ಮತ್ತೆ ನಾವು ಸಿ ಸಿ
ಸರ್ ನಮಸ್ತೆ ಸರ್.
ಸರ್. ಅವ್ರು ಎಲ್ಲಿದ್ದಾರೆ ನೋಡಿ,
ಟಿವಿ ಮೇಲೆ ಯಾಕೆ ಡಿಪೆಂಡ್ ಆಗ್ತಾ ಇದೀವಿ?
ಅವ್ರಿಗೆ ಯಾರೋ ಮಾಂತ್ ಗೌಡ ಅಂತ ಸರ್,
ಎಲ್ಲಿದ್ರು ಅಲ್ಲಿ
ಮಾರ್ನಿಂಗ್ಸ್.
ಅವ್ರಿಗೆ ಬರುತ್ತಂತೆ ಅದು. ಅವ್ರ ಜೊತೆ ಮಾತಾಡಿದ್ದೀನಿ, ಅವ್ರೇನೋ ಪೀಣ್ಯದಲ್ಲಿ ಇದಾರಂತೆ.
ಅದು ಲೈವಲ್ಲಿ ಹೊಡೆದಿರೋದು
ಬಸವರಾಜ್ ಯಾರದು?
ಆಗಿದೆಯಾ? ಗಾಡಿ ಎತ್ತಾಗೆ ಆಗಿಲ್ಲ ಅದು. ಗಾಡಿ ಎತ್ತಾ ಇದೆ ಮೇಲೆ ಒಂದು.
ಸೈಲೆಂಟ್ ಮಾಡಿ.
ಆಯ್ತು, ನಮಗೆ ಬರುತ್ತೆ ಸರ್ ಅದು.
ಬಂಧುಗಳೇ, ಇವಾಗ ನಾವು ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಸ್ಟೇಷನ್ ಅಲ್ಲಿ ಇದ್ದೀವಿ. ಆ ಈ ಅಕ್ರಮ ಅನ್ನಭಾಗ್ಯ ಅಕ್ರಮ ನಾವೇನು ಹೇಳ್ತಾ ಇದ್ವಿ, ಆ ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಗಾಡಿ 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 ಅಕ್ರಮ ಅನ್ನಭಾಗ್ಯ ಅಕ್ಕಿಯನ್ನ ಅಕ್ರಮವಾಗಿ ಸಾಗಾಣೆ ಸಾಗಾ ಸಾಗಣೆ ಮಾಡ್ತಾ ಇರುವಂತದ್ದು. ಇಲ್ಲಿ ನಾವು ಕೆ ಆರ್ ಎಸ್ ಪಕ್ಷದ ಸೈನಿಕರು ಧನಂಜಯ್ we are Marathe ಅವರು, ಜರ್ನಲಿಸ್ಟ್ ಆಗಿರುವಂತಹ ಮಣಿಕಂಠ ಅವರು, ಇವರೆಲ್ಲ ಸೇರಿಕೊಂಡು ಈ ಗಾಡಿನ ಹಿಡಿದಾಕಿದ್ದಾರೆ. ಇದು ಪಾಯಿಂಟ್ ಜೀರೋ ಒನ್ ಪರ್ಸೆಂಟು ಇಲ್ಲ ಇಲ್ಲಿರೋದು.
ಇನ್ನು ಎಷ್ಟೋ ನೂರಾರು ಸಾವಿರಾರು ಚೀಲಗಳು ಇದೇ ರೀತಿ ಈ ಸಮಯದಲ್ಲೇ ಎಲ್ಲ ಕಡೆ ಅಕ್ರಮ ನಡೀತಾನೇ ಇದೆ. ನಾವು ಇದನ್ನ ಒಂದು ಸ್ಯಾಂಪಲ್ ಅಲ್ಲಿ ಹಿಡಿದಾಕಿದೀವಿ ಅಷ್ಟೇ. ನಮಗ್ ಬಂದಿರೋ ಮಾಹಿತಿಯನ್ನ ಇಟ್ಕೊಂಡು ನಾವು ಒಂದು ಸ್ಯಾಂಪಲ್ ಹಿಡಿದಾಕಿದೀವಿ ಅಷ್ಟೇ. ಇದು ಪ್ರತಿನಿತ್ಯ ನಮ್ಮ ಬಡವರ ಅಕ್ಕಿ ಮತ್ತೆ ಸಾರ್ವಜನಿಕರ ತೆರಿಗೆ ಹಣ ಈ ರೀತಿ ಲೂಟಿ ಆಗ್ತಾ ಇರೋದು ನೇರ ನೇರ ನಿಮ್ಮ ಕಣ್ಣೆದುರುಗಡೆ ಇದೆ. ಸಾರ್ವಜನಿಕರ ತೆರಿಗೆ ಹಣ ಲೂಟಿ ಆಗ್ತಾ ಇರೋದು, ಬಡವರ ಅಕ್ಕಿ ಲೂಟಿ ಆಗ್ತಿರೋದನ್ನ ಕೆ ಆರ್ ಎಸ್ ಪಕ್ಷದವರು ಹಿಡಿದಾಗ ಅಲ್ಲಿರುವಂತಹ ಎಲ್ಲ ರೌಡಿಗಳು, ಅದ್ಯಾರು ಈ ಅಕ್ಕಿ ಸಾಗಾಣಿಕೆಯಲ್ಲಿ ಆ, ಏನು ಇನ್ವಾಲ್ವ್ ಆಗಿದ್ದಾರೆ, ಆ ರೌಡಿಗಳೆಲ್ಲ ಸೇರ್ಬಿಟ್ಟು ನಮ್ಮ ಪಕ್ಷದವರಿಗೆ ಹೊಡಿತಾರೆ. ಸರಿ, ಅವ್ರು ಹೊಡಿತಾರೆ, ಅವರು ರೌಡಿಗಳು, ಅವ್ರ ಕೆಲಸನೇ ಅದು, ಅವ್ರು ಹೊಡಿತಾರೆ, ಓಕೆ, ಒಳ್ಳೇದು. ನಾವು ಏಟು ತಿನ್ನಕ್ಕೂ ರೆಡಿ ಇದೀವಿ. ಇದಕ್ಕೋಸ್ಕರ ನ್ಯಾಯ ನ್ಯಾಯವನ್ನ ಕಾಪಾಡೋದಕ್ಕೋಸ್ಕರ ನಾವು ಏಟು ತಿನ್ನೋದಕ್ಕೂ ರೆಡಿ ಇದೀವಿ, ತಿಂತಾ ಇದೀವಿ, ನೋ ಪ್ರಾಬ್ಲಮ್ಸ್. ಆ ಧೈರ್ಯ ದೇವರು ನಮ್ಗೆ ಕೊಟ್ಟಿದ್ದಾನೆ, ಆ ಧೈರ್ಯವನ್ನ ಬಳಸಿ ಜನರಿಗೆ ಸಹಾಯ ಆಗ್ಲಿ, ನ್ಯಾಯ ಸಿಗ್ಲಿ ಅನ್ನೋದು ಮಾಡ್ತಾ ಇದೀವಿ. ಆದ್ರೆ ನಾವೇ ನಮ್ಮ ತೆರಿಗೆ ಹಣದಲ್ಲಿ ಸಂಬಳ ಕೊಟ್ಕೊಂಡು, ಯೂನಿಫಾರ್ಮ್ ಕೊಟ್ಕೊಂಡು, ಬಂದೂಕ್ ಕೊಟ್ಕೊಂಡು, ಲಾಠಿ ಕೊಟ್ಕೊಂಡು, ಕಾರ್ ಕೊಟ್ಕೊಂಡು ಸಾಕ್ತಾ ಇದೀವಲ್ಲ ಜನಸಾಮ ನಾವು ಜನರು. ಆ ಪೊಲೀಸರು ಮಾತ್ರ ಯಾಕೆ ಈ ತರ ನಡ್ಕೊಂಡ್ರು? ಏನ್ ಕಾರಣ ಇರ್ಬೋದು? ಒನ್ ಒನ್ ಟೂಗೆ ಫೋನ್ ಮಾಡಿ ಹೇಳಿದ್ವಿ, ಈ ತರ ಇಲ್ಲಿ ಅಕ್ರಮ ಅಕ್ಕಿ ಸಾಗಣೆ ಆಗ್ತಾ ಇದೆ, ನಾವು ಅದನ್ನ ರೈಡ್ ಮಾಡ್ತಾ ಇದೀವಿ, ದಯವಿಟ್ಟು ಬನ್ನಿ ಸ್ಪಾಟ್ಗೆ ಅಂತ. ಬಂದ್ರು. ಹೊಯ್ಸಳ ಗಾಡಿ ಕೊಟ್ಟಿದ್ದಾರೆ, ಓಡೋಡ್ ಬಂದ್ರು. ಏನ್ ಮಾಡ್ಬೇಕು? ಹೊಯ್ಸಳದವ್ರು ಬಂದು ನೋಡಿದಾಗ ಅಲ್ಲೆಲ್ಲ ಎಲ್ಲ ಸೇರ್ಕೊಂಡು ನಮ್ಮ ಕೆ ಆರ್ ಎಸ್ ಪಕ್ಷದವ್ರನ್ನ ಹೊಡಿಯೋದು ಬಡಿಯೋದು ಮಾಡ್ತಾ ಇದ್ದಾರೆ. ಏನ್ ಮಾಡ್ಬೇಕು ಹೊಯ್ಸಳದವರು? ಇದನ್ನು ನಾವು ಪೊಲೀಸರಿಗೆ ಹೇಳ್ಕೊಡ್ಬೇಕಾ?
ಅವ್ರ ಮುಂದೆನೆ.
ಇಮಿಡಿಯೇಟ್ ಸ್ಟೇಷನ್ಗೋ ಇನ್ನೊಂದು ಫೋನ್ ಮಾಡಬೇಕು, ಇಲ್ಲಿ ತುಂಬಾ ಗಲಾಟೆ ನಡೀತಾ ಇದೆ, ಜಾಸ್ತಿ ಜನ ಇದ್ದಾರೆ, ನಮ್ಗೆ ಜಾಸ್ತಿ ಫೋರ್ಸ್ ಕಳಿಸ್ಕೊಡಿ ಅಂತ ಕೇಳಬೇಕು. ಕೇಳಿಬಿಟ್ಟು ಅಲ್ಲೇ ಇರಬೇಕು. ಯಾರನ್ನ ನಾವು ಕಂಪ್ಲೇನೆಂಟ್ ಯಾರಿದೀವಿ, ಅಕ್ರಮ ನಡೀತಾ ಇದೆ, ಅನ್ಯಾಯ ನಡೀತಾ ಇದೆ, ಬನ್ನಿ ಅಂತ ಕೇಳ್ದಂಥವ್ರು ಜನಸಾಮಾನ್ಯರ ಅಕ್ಕಿ ಲೂಟಿ ಹೋಗ್ತಾ ಇದೆ, ಜನರ ತೆರಿಗೆ ಹಣ ಲೂಟಿ ಆಗ್ತಾ ಇದೆ, ಬನ್ನಿ ಅಂತ ನಾವು ಕೇಳ್ದಂಥವ್ರನ್ನ ರಕ್ಷಣೆ ಮಾಡ್ಬೇಕಾ ರಕ್ಷಣೆ ಮಾಡ್ಬೇಕಾ ಬೇಡವಾ ಪೊಲೀಸರು? ಅವರ ಮೊದಲ ಆದ್ಯತೆ ನಮ್ಮ ರಕ್ಷಣೆ ಇರುತ್ತಾ ಇಲ್ವಾ? ಇದು ನಮ್ಮ ಮೊದಲನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ನಮ್ಮನ್ನ ರಕ್ಷಣೆ ಮಾಡ್ದೇನೆ ಅಲ್ಲಿಂದ ಕಾಲ್ ಕಿತ್ತಂತಹ ಪೊಲೀಸರಿಗೆ ಏನ್ ಮಾಡಬೇಕು ನಾವೆಲ್ಲ ಸೇರಿ? ಈಗ ದೇಶದ ಗಡಿಭಾಗದಲ್ಲಿ ಸೈನಿಕರು ನಿಂತಿರ್ತಾರೆ, ಹೊರಗಡೆಯಿಂದ ಶತ್ರುಗಳು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾರೆ.
ಶತ್ರು ಶತ್ರುಗಳು ನಮ್ಮ ಮೇಲೆ ಅಟ್ಯಾಕ್ ಮಾಡುವಾಗ ಅಲ್ಲಿನ ಸೈನಿಕರು ಎದೆ ಕೊಟ್ಟು ನಿಂತ್ಕೋತಾರೆ. ಒಳ್ಳೇದು, ಅವರು ನಮ್ಮ ದೇಶಭಕ್ತಿ ಇರುವಂತವರು, ಅವ್ರು ನಮ್ಮ ಸೈನಿಕರು ನಮ್ಮ ರಕ್ಷಣೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಯಾರಾದ್ರೂ ಒಬ್ರು ಏ ಗುಂಡು ಹೊಡಿತಾ ಇದ್ದಾರೆ ಅಂತ ಅವ್ರು ಯಾರಾದ್ರೂ ವಾಪಸ್ ಓಡ್ ಬಂದ್ರೆ ಏನ್ ಹೇಳ್ತೀವಿ ಅವ್ರಿಗೆ ನಾವು? ಆ ಸೈನಿಕರಿಗೆ ನಾವ್ ಏನ್ ಹೇಳ್ತೀವಿ? ಅವ್ರನ್ನ ಒಳ್ಳೆ ರೀತಿ ನೋಡ್ತೀವಾ? ನಾನು ಆ ಭಾಷೆ ಉಪಯೋಗಿಸಕ್ಕೆ ನಂಗೆ ಇಷ್ಟ ಇಲ್ಲ, ಯಾಕಂದ್ರೆ ನಮ್ಮ ಸೈನಿಕರು ಆ ಥರ ಇಲ್ಲ. ನಾನು ಉದಾಹರಣೆ ಕೊಟ್ಟೆ ಅಷ್ಟೇ, ನಮ್ಮ ಸೈನಿಕರು ಆ ಥರ ಇಲ್ಲ. ನಮ್ಮ ಸೈನಿಕರು ಎದೆ ಕೊಟ್ಟೆ ಬರ್ತಾರೆ. ಆದ್ರೆ ಅಂಥವ್ರು ಇದ್ದಾಗ ಏನ್ ಮಾಡ್ತೀವಿ? ಅದೇ ಘಟನೆ ಇಲ್ಲಿ ನಡೆದಿರೋದು. ನಮ್ಮನ್ನ ಕಂಪ್ಲೇನೆಂಟ್ಗಳನ್ನ ನ್ಯಾಯ ಎತ್ತಿ ಹಿಡಿತಾ ಇರೋರ್ನ ಅಲ್ಲೇ ಬಿಟ್ಬಿಟ್ಟು ಇಬ್ರು ಹೊಯ್ಸಳ ಪೊಲೀಸರು ಅಲ್ಲಿಂದ ಕಾಲ್ ಕಿತ್ಕೊಂಡ್ಬಿಟ್ರು. ಅದರ ನಂತರನು ಅಲ್ಲಿರುವಂತಹ ರೌಡಿಗಳು ನಮಗೆ ತಲೆಗೊಡೆಯೋದು, ಹೊಟ್ಟೆಗೊಡೆಯೋದು, ಫೋನ್ ಕಿತ್ಕೊಳ್ಳೋದು. ಒಬ್ರದ್ದು ಫೋನ್ ಅಂತೂ ಒಬ್ರು ಇಬ್ರದ್ದು ಫೋನೇ ಹೋಗ್ಬಿಟ್ಟು ಫೋನೇ ಇಲ್ಲ. ಹಾ, ತದನಂತರ ಪೊಲೀಸರು ಗಾಡಿ ತಗೊಂಡು ಹೋಗೋಣ ಅಂತ ಹೇಳಿ ಗಾಡಿಯಲ್ಲಿ ಕೂತಿದ್ದಾರೆ. ಅವನು ಡ್ರೈವರ್ ಇದ್ದಾನೆ. ಆ ಡ್ರೈವರ್ ಏನ್ ಮಾಡ್ತಾನೆ ಅಂದ್ರೆ, ಅಲ್ಲಿದ್ದವರೆಲ್ಲ ಹೇಳ್ತಾರೆ ಆ ರೌಡಿಗಳು, ಹಚ್ಬಿಡು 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 ಅಂತ. ಅವನು ಹೆಂಗೆ ತಗೊಂಡೋಗ್ತಾನೆ ಗಾಡಿನ ಅಂದ್ರೆ, ನಮ್ಮ ಹತ್ರ ವಿಡಿಯೋಗಳಿದಾವೆ, ಎಲ್ಲರ ಮೇಲೆ ಹಚ್ಚೋ ಹಂಗೆ ತಗೊಂಡೋಗ್ಬಿಡ್ತಾನೆ. ಜಸ್ಟ್ ಮಿಸ್ ಮರಾಠೆ ಅವರು ಅವ್ರ ಸೈಡಿಗೆ ಬಂದಿಲ್ಲ ಅಂದ್ರೆ ಅವ್ರ ಮೇಲೆ ಹತ್ತಿರೋ ಗಾಡಿ.
ಮಾಲಿಕ್ ಅವ್ರೆ,
ಆ ಪೊಲೀಸರು ಸೈಡ್ ಕೂತಿದ್ದಾರೆ.
ಇವಾಗ ಇನ್ನೊಂದು ಒಂದು ಅಲ್ಲ, ಪೊಲೀಸರು ಬಂದಿದ್ದಾರೆ ಇವಾಗ ನೋಡಿದ್ರೆ ಅವ್ರು ಪಬ್ಲಿಕ್ ಅಂತ ಹೇಳ್ತಿದ್ದಾರೆ.
ಹಾ,
ಡ್ರೈವರ್ ಜೊತೆನೆ ಅವ್ನು ಯಾರು ಹಲ್ಲೆ ಮಾಡ್ದ, ಹಲ್ಲೆ ಹಲ್ಲೆ ಮಾಡ್ದವನು ಪೊಲೀಸರ ಜೊತೆಗೆ ಬಂದಿದ್ದಾನೆ.
ಮ್ಯಾಲೆ ಹತ್ಸಿಕ್ಕೋತಾನೆ ಮ್ಯಾಲೆ.
ಇವಾಗ ಆ ಪೊಲೀಸರು, ಸರ್ ಒಂದ್ ನಿಮಿಷ ಬನ್ನಿ ಸರ್, ಇಲ್ಲಿ ಬನ್ನಿ, ಒಂದ್ ನಿಮಿಷ ಬನ್ನಿ ಇಲ್ಲಿ. ಅವ್ರು ಇವಾಗ ನೋಡಿದ್ರೆ ಅವನು ಪಬ್ಲಿಕ್, ಅವನು ಇದಾಗಿಲ್ಲ ಅಂತ ಅವ್ರ ಕಣ್ಣು ಮುಂದೆನೆ ನಮ್ಮ ಮೇಲೆ ಹಲ್ಲೆ ಆಗಿದೆ. ಅದೇ ವ್ಯಕ್ತಿ ಹಲ್ಲೆ ಮಾಡಿದಾನೆ. ಆ ಗಾಡಿನ ಏನ್ ತಗೊಂಡ್ ಹೋಗ್ಬೇಕಾದ್ರೆ ಜೊತೆಲಿ ಪೊಲೀಸವ್ರ ಜೊತೆಲಿ ಕೂತಿದ್ದಾರೆ. ಆದ್ರೆ ಸ್ಟೇಷನ್ಗೆ ಬರೀ ಗಾಡಿ ಬಂದಿದೆ, ಜೊತೆಲಿ ಇರೋನ್ ಬಂದಿಲ್ಲ. ಅಂದ್ರೆ ಪೊಲೀಸವ್ರ ಮಧ್ಯದಲ್ಲೇ ಇಳಿಸ್ಬಿಟ್ಟು ಹೊಟ್ಟೋದ್ರ ಅವ್ರನ್ನ. ಎಲ್ಲೋಗಿದಾನ ಅವನು? ಜೊತೆಲಿ ಬಂದವನು ಎಲ್ಲೋಗಿದ್ದಾನೆ?
ಮಾಮೂಲಿ ತಗೊಂಡ್ ಬಿಟ್ಟೇ ಇರ್ಬೇಕು.
ಆ ಹಲ್ಲೆ ಆಗಿದೆ ನಮ್ಮ ಮೇಲೆ. ಹಲ್ಲೆ ಆಗಿರೋರ್ನ ಜೊತೆಗ್ ಬಂದ್ರು ಆ ಪೊಲೀಸವ್ರು ಹಿಡ್ಕೊಂಡಿಲ್ಲ ಅಂದ್ರೆ ಇದ್ ಯಾವ ತರ ವ್ಯವಸ್ಥೆನಲ್ಲಿ ನಾವ್ ಇದೀವಿ ಅಂದ್ರೆ?
ಅಲ್ಲ, ಅವನು ಪಬ್ಲಿಕ್ಕೇ ಆಗಿರ್ಬೋದು, ಅಲ್ಲ ಅವನು ಒಬ್ಬ ವಿಟ್ನೆಸ್ ಆಗ್ತಾನಲ್ಲ, ಅವನು ವಿಟ್ನೆಸ್ ಆಗ್ತಾನಲ್ಲ ಸ್ವಾಮಿ. ಅವನು ಫೋನ್ ನಂಬರ್ ಹೆಸರು ತಗೊಂಡಿದ್ದೀರಾ ನೀವು? ಪ್ರೊಸೀಜರ್ಸ್ ನಾವು ಹೇಳ್ಕೊಡ್ಬೇಕಾ ನಿಮ್ಗೆ? ಅವನು ಪಬ್ಲಿಕ್ ಅಂತಾನೆ ತಿಳ್ಕೊಳ್ಳೋಣ. ಪಬ್ಲಿಕ್ನ ಕರ್ಕೊಂಡ್ಬಂದು ನೀವು ಗಾಡಿ ಓಡಿಸಿ ಅಂತ ಹೇಳಿದ್ರಿ, ಅವನು ವಿಟ್ನೆಸ್ ಆಗ್ಬೇಕಲ್ಲ. ಈಗ ಅವ್ರಿಗೆ ಅವ್ನು ವಿಟ್ನೆಸ್ ನಾವು ಬಿಟ್ಟವ್ರಿಗೆ ಏನು ಹೇಳ್ಬೇಕು ನಾವು ಪೊಲೀಸಿಗೆ? ಏನ್ ನಡೀತಾ ಇದೆ ಇಲ್ಲಿ? ಆ ಇಲ್ಲಿ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟ್ರು ನಮ್ಗೆ ತುಂಬಾ ಚೆನ್ನಾಗಿ ಕಾನೂನಿನ ಪಾಠ ಹೇಳ್ತಾ ಇದ್ದಾರೆ. ನೀವು ನಮ್ಗೆ ಕಂಪ್ಲೇಂಟ್ ಕೊಟ್ಟಾಗ ಇದು ನಮಗ್ ಬರಲ್ಲ, ಯಾರು ಕಂಪ್ಲೇಂಟ್ ಕೊಡ್ತಾರೆ?
One zero zero five Anita ಅಂತ.
ಆಹಾರ ಇಲಾಖೆಯ ಅಧಿಕಾರಿಗಳು ಬಂದು ರೈಡ್ ಮಾಡಿಬಿಟ್ಟು ಇದನ್ನೆಲ್ಲ ಹಿಡಿಬೇಕು, ಇದು ನಮ್ ಕೆಲಸ ಅಲ್ಲ ಅಂತ ಕ್ಲಿಯರ್ ಕಟ್ ಆಗಿ ಅವ್ರು ಹೇಳ್ತಾ ಇದ್ದಾರೆ.
ಓಕೆ ಸರಿ. ಏನು?
ಸರಿ ಸ್ವಾಮಿ, ಅದು ನಿಮ್ ಕೆಲಸ ಅಲ್ಲ, ಆಹಾರ ಇಲಾಖೆಯವ್ರದ್ದು.
ಹಾಂ,
ನಿಮ್ ಕೆಲಸ ಏನ್ ನೀವು ಮಾಡಿದೀರಾ?
ಓಕೆ.
ನಿಮ್ ಕೆಲಸನ ನೀವು ನಮಗ್ ರಕ್ಷಣೆ ಕೊಡುವಂತ ಕೆಲಸನ ನೀವು ಮಾಡಿದೀರಾ?
ಇದಕ್ಕೆ ನೀವು ಉತ್ತರ ಕೊಡಬೇಕು. ನಮ್ಮ ವ್ಯವಸ್ಥೆ ಇದು ನಂದಲ್ಲ ಅವ್ರದ್ದು, ಅವ್ರದ್ದಲ್ಲ ನಂದು, ಈ ತರ ಹೇಳ್ಕೊಂಡು ಹೇಳ್ಕೊಂಡು ನೀವು ತಪ್ಪಿಸ್ಕೊಳ್ಳೋದಿದೆಯಲ್ಲ, ಹೇಳ್ಕೊಂಡು ನೀವು ಇದಕ್ಕೊಂದು ನೆಪ ಹೇಳ್ಕೊಂಡು ನಿಮ್ಮ ಏನ್ ಹೇಳ್ತಾರೆ ಈ ಅಕ್ರಮ ಮತ್ತೆ ಈ ಏನ್ ಹೇಳ್ತಾರೆ ಕಾನೂನು ಬಾಹಿರ ನಡವಳಿಕೆಗಳನ್ನ ನೀವು ಮುಚ್ಚಿಡ್ತೀರಲ್ಲ, ಇದೇ ಸಮಸ್ಯೆ ಆಗ್ತಿರೋದು ವ್ಯವಸ್ಥೆಯಲ್ಲಿ. ದಯವಿಟ್ಟು ದಯವಿಟ್ಟು ಈ ರೀತಿಯ ಈ ರೀತಿಯ ನಡವಳಿಕೆನ ಯಾವಾಗ ಪೊಲೀಸರಾಗ್ಲಿ ಅಧಿಕಾರಿಗಳಾಗ್ಲಿ ಯಾವಾಗ ನೀವು ಬಿಟ್ಟು ಬಿಡ್ತೀರೋ ಅವತ್ತಿನ ದಿನ ನಮ್ಮ ಪ್ರಜಾಪ್ರಭುತ್ವ ನಿಜವಾಗ್ಲೂ ಯಶಸ್ವಿ ಆಗುತ್ತೆ. ಅದನ್ನ ಮಾಡಿಸೋದಕ್ಕೆ ತಾಕತ್ತಿರೋದು ಕೇವಲ ಕೆ ಆರ್ ಎಸ್ ಪಕ್ಷದವರಿಗೆ ಮಾತ್ರ. ಸೊ ಹಾ ತೋರಿಸಿ
ಇವರೇ ಅದು ಅವ್ರ ಜೊತೆಗೆ ಬಂದಿದ್ದವರು ಆ ಪೊಲೀಸವ್ರು ತೋರಿಸಿ.
ತೋರಿಸಿ ಅವ್ರಿಗೆ.
ಇವ್ರ ಇವರಲ್ಲ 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 ಅವ್ರು ಅವ್ರು ಹೋಗ್ತಿದಾರೆ ನೋಡಿ, ಮನೆಗೆ ಹೋಗ್ತಿದಾರಲ್ಲ ಅವ್ರು.
ಬಿಡಿ ಬಿಡಿ, ಇರ್ಲಿ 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 ಬಿಡಿ, ತೋರ್ಸ ಹೋಗಿ. ಈಗ ಅವರು ಇವರು ಅಂತ ಬರಲ್ಲ ಇಲ್ಲಿ, ಎಲ್ಲರೂ ಯಾರಿದ್ರು ಅದೇ ಮಾಡ್ತಾ ಇದ್ರು ಅಲ್ಲಿ. ಯಾಕಂದ್ರೆ ಅವ್ರಿಗೆ ಇರೋದೇ ಸೂಚನೆ ಹಾಗೆ. ಆ ಪೊಲೀಸರು ಪಾಪ ಅವ್ರು ಇಂಡಿವಿಜುವಲ್ ಆಗಿ ಇಂಡಿವಿಜುವಲ್ ಆಗಿ ಅವ್ರ ನಿರ್ಧಾರ ತಗೊಂಡಿರಲ್ಲ, ಅವ್ರಿಗಿರೋ ಸೂಚನೆನೇ ಅದು. ಯಾರಲ್ಲಿ ಮೇಲೆ ಕೂತಿದಾನಲ್ಲ ಅವನ ಸೂಚನೆ ಮೇರೆಗೆ ಇವ್ರು ನಡೆಯುವಂಥದ್ದು. ಕಾನೂನು ಪ್ರಕಾರ ಇವ್ರು ನಡೆಯಲ್ಲ. ಅಲ್ಲಿ ಯಾರೋ ಒಬ್ಬ ಕೂತಿದ್ದಾನೆ, ಅವನು ಸೂಚನೆ ಏನ್ ಕೊಡ್ತಾನೆ ಆ ರೀತಿ ಇವ್ರು ನಡ್ಕೋತಾರೆ. ಕಾನೂನು ಪ್ರಕಾರ ನಡಿಬೇಕಾಗಿರುವಂಥದ್ದು. ಸೊ ಇದರಲ್ಲಿ ಏನು ಏನು ನಾವು ವಿಶೇಷವಾಗಿ ಈಗಾಗಲೇ ಕೆ ಆರ್ ಎಸ್ ಪಕ್ಷದವರು ಇದನ್ನೆಲ್ಲ ಎಕ್ಸ್ಪೋಸ್ ಮಾಡಿದ್ದಾರೆ. ವಿಶೇಷವಾಗಿ ಹೇಳೋದು ಏನಿಲ್ಲ, ಆದ್ರೆ ಇದನ್ನೆಲ್ಲ ನಾವು ಬದಲಾಯಿಸ್ಬೇಕು. ನಾವು ಯಾಕೆ ಇದನ್ನ ಮಾಡ್ತಾ ಇದೀವಿ ಅಂದ್ರೆ, ಈ ತರ ಹಿಡ್ಕೊಂಡು ಬಂದು ತೋರಿಸೋದು ನಿಮ್ಗೆ ಈ ತರ ಒಂದು ಏನ್ ಹೇಳ್ತಾರೆ ಒಂದು ರಿಸ್ಕಿ ಕೆಲಸಕ್ಕೆ ನಾವು ಕೈ ಹಾಕ್ತೀವಿ. ಯಾಕೆ ಅಂದ್ರೆ ಈ ತರ ಎಲ್ಲ ನಡೀತಾ ಇದೆ. ಇಲ್ಲ ಅಂದ್ರೆ ನೀವೇನ್ ತಿಳ್ಕೊಳ್ತೀರಾ ಅಂದ್ರೆ ಎಲ್ಲ ಚೆನ್ನಾಗಿದೆ, ಹೊರಗಡೆಯಿಂದ ಪೊಲೀಸ್ ಸ್ಟೇಷನ್ ಲೈಟ್ ಹಾಕ್ಬಿಟ್ಟು, ಇದು ಪೊಲೀಸ್ ಸ್ಟೇಷನ್ ಬೋರ್ಡು ಲೈಟ್ ಹಾಕ್ಬಿಟ್ಟು ಸಖತ್ತಾಗಿ ಕಾಣಿಸ್ತಾ ಇದೆ, ಹೊರಗಡೆ ಎಲ್ಲ ಏನು ಇಲ್ಲಿ ಮರ ಗಿಡಗಳೆಲ್ಲ ಚೆನ್ನಾಗಿದಾವೆ, ಹೊರಗಡೆಯಿಂದ ನೋಡಿದಾಗ ಓ ಎಲ್ಲ ಸಖತ್ತಾಗಿದೆ ಅಂತ ನಿಮ್ಗೆ ಅನ್ಸುತ್ತೆ. ಅಲ್ಲ ಸ್ವಾಮಿ, ಸಖತ್ತಾಗಿಲ್ಲ. ಅದಕ್ಕೆ ನಾವು ಇದನ್ನೆಲ್ಲ ಎಕ್ಸ್ಪೋಸ್ ಮಾಡೋದು, ನಿಮಗೆ ವಿಚಾರ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ. ಆವಾಗಲೇ ನಾನು ಹೇಳಿದೆ, ಇದು ಪಾಯಿಂಟ್ ಝೀರೋ ಒನ್ ಪರ್ಸೆಂಟ್ ಈ ಥರದ್ದು ಎಷ್ಟು ಅಕ್ಕಿಯ ಗಾಡಿಗಳು ಇವಾಗ ಅಕ್ರಮವಾಗಿ ಓಡಾಡ್ತಿದಾವೋ ಸಾಗಣೆ ಆಗ್ತಿದಾವೋ ಅಂತ ನಾವು ಲೆಕ್ಕ ಹಾಕಕ್ಕೆ ಸಾಧ್ಯ ಇಲ್ಲ. ನಿಮ್ದೇ ದುಡ್ಡು ಸ್ವಾಮಿ, ನಿಮ್ದೇ ತೆರಿಗೆ ಹಣ, ನಮ್ದು ತೆರಿಗೆ ಹಣ. ಇದನ್ನೆಲ್ಲ ಬಳಸ್ಕೊಂಡ್ರೆ, ಈ ದುಡ್ಡನ್ನೆಲ್ಲ ಬಳಸ್ಕೊಂಡ್ರೆ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಮಾಡ್ಬೋದು. ನಾವು ಇನ್ನೂ ಆಮೆಗತಿಯಲ್ಲಿ ಹೋಗ್ತಾ ಇದೀವಿ, ಇದನ್ನೇ ದೊಡ್ಡದು ದೊಡ್ಡದು ಅಂತಿದೀವಿ. ಏರೋಪ್ಲೇನ್ ವೇಗದಲ್ಲಿ ನಾವು ಹೋಗ್ಬೋದು ಅಭಿವೃದ್ಧಿಯಲ್ಲಿ. ಈ ತೆರಿಗೆ ಹಣವನ್ನು ಉಳಿಸಿ ಅದಕ್ಕೆ ಅದನ್ನ ಸದ್ಬಳಕೆ ಮಾಡ್ಕೊಂಡ್ರೆ ಮಾತ್ರ ನಾವು ಏರೋಪ್ಲೇನ್ ವೇಗದಲ್ಲಿ ಅಭಿವೃದ್ಧಿ ಮಾಡ್ಕೋಬಹುದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದು ಬಡವ್ರ ಸಮಸ್ಯೆ ಅಲ್ಲ, ಬಡವ್ರ ಸಮಸ್ಯೆ ಅಲ್ಲ, ಇದು ಬಡವ್ರ ಸಮಸ್ಯೆ ಅಲ್ಲ. ಬಡವರು ಎಷ್ಟು ಖರ್ಚು ಮಾಡ್ತಾರಪ್ಪ ತಿಂಗಳಿಗೆ?
ಹತ್ತು ಸಾವಿರ ರೂಪಾಯಿ, ಹದಿನೈದು ಸಾವಿರ ರೂಪಾಯಿ. ಅದರಲ್ಲಿ ಎಷ್ಟು ತೆರಿಗೆ ಹೋಗುತ್ತೆ? ಏಯ್ಟೀನ್ ಪರ್ಸೆಂಟ್ ಲೆಕ್ಕದಲ್ಲಿ ತಿಂಗಳಿಗೆ ಒಂದು ಮೂರು ಸಾವಿರ ರೂಪಾಯಿ ತೆರಿಗೆ ಕಟ್ಬೋದು ಬಡವರು. ಜಾಸ್ತಿ ತೆರಿಗೆ ಕಟ್ತಾ ಇರೋರು ಯಾರು? ಜಾಸ್ತಿ ದುಡ್ಡು ಕಮಾಯಿ ಮಾಡ್ತಾ ಇರೋರು, ಜಾಸ್ತಿ ದುಡ್ಡು ಖರ್ಚು ಮಾಡ್ತಾ ಇರೋರು ಯಾರದು?
ಹಲೋ, ಹಾಂ,
Middle class, upper middle class.
hello
ನೀವೇನೆ ಜಾಸ್ತಿ ದುಡ್ಡು ಖರ್ಚು ಮಾಡ್ತಾ ಇರೋದು, ಜಾಸ್ತಿ ತೆರಿಗೆ ಕಟ್ತಾ ಇರೋರು.
ಹಲೋ, ಹಾಂ, ನಾನು ಸ್ಟೇಷನ್
ನಿಮ್ಮ ದುಡ್ಡೇನೆ ಇಲ್ಲಿ ಲೂಟಿ ಹೋಗ್ತಾ ಇರೋದು.
ಕ್ಯಾಬಿನ್ ಕೆ ಆರ್ ಎಸ್ ಪಕ್ಷ
ಸೊ ಇದು ಬಡವರ ಸಮಸ್ಯೆ ಅಲ್ಲ, ತಿಳ್ಕೊಳ್ಳಿ.
ಕ್ಯಾಬಿನ್ ಐತೆ.
ಬಡವರ ಸಮಸ್ಯೆ ಇದು ಯಾವುದೋ ಬಡವರು ಅಕ್ಕಿ ಹಿಡಿದಿದ್ದಾರೆ, ನಮಗೆ ಏನಿದೆ ನಡೀತಾ ಇರುತ್ತೆ.
ಮಾಡು.
ಬಡವರ ಸಮಸ್ಯೆ ಅಲ್ಲ ಇದು. ಜಾಸ್ತಿ ತೆರಿಗೆ ಹಣ ಕಟ್ಟೋರು middle class, upper middle class ಅವರು. ಯಾಕಂದ್ರೆ ಜಾಸ್ತಿ ಕಮಾಯಿ ಮಾಡ್ತಾ ಇರೋದು ಅವರನ್ನೇ. ಸಾಫ್ಟ್ವೇರ್ಗಳಲ್ಲಿ ಇನ್ನೊಂದು ಮಗದೊಂದು ಜಾಗದಲ್ಲಿ ನಿಮ್ಮ ತೆರಿಗೆ ಹಣನ ಈ ತರ ಲೂಟಿ ಮಾಡ್ತಾ ಇರುವಂತದ್ದು. ಇದನ್ನ ನೀವು ಯಾವತ್ತು ತಿಳ್ಕೊಡ್ತೀರೋ ಅವತ್ತು ನಿಜವಾಗ್ಲೂ ಬದಲಾವಣೆಗೆ ಮುಂದಾಗ್ತೀರಾ. ನಾವಂತೂ ಮುಂದಾಗಿದ್ದೀವಿ, ನಾವು ರಿಸ್ಕ್ ತಗೊಳ್ತಾ ಇದ್ದೀವಿ, ನಮ್ಮ ಕೈಲಿ ಏನೇನು ಸಾಧ್ಯ ಆಗುತ್ತೋ ಅದೆಲ್ಲ ಮಾಡ್ತಾ ಇದ್ದೀವಿ. ನೀವು ಮಾಡಬೇಕಾಗಿರೋದು ಒಂದೇ ಬಟನ್ ಒತ್ತೋದು. ಚುನಾವಣೆಯಲ್ಲಿ ಒಂದು button, K R S party ಅನ್ನುವಂಥ ಒಂದು ಬಟನ್ ಒತ್ತಿದ್ರೆ ಸಾಕು, ನೀವು ಒಂದೇ ಬಟನಲ್ಲಿ ನಿಮ್ಮ ಕೆಲಸ ಆಗ್ಬಿಡುತ್ತೆ. ನೀವು ಬೇರೆ ಏನು ಮಾಡೋ ಅಗತ್ಯ ಇಲ್ಲ, ನಮ್ಮ ಥರ ರಿಸ್ಕ್ ತಗೊಳ್ಳೋ ಅಗತ್ಯ ಇಲ್ಲ. ಚುನಾವಣೆ ಸಮಯದಲ್ಲಿ ನಿಯತ್ತಾಗಿ ಆ ಬೂತ್ಗೆ ಹೋಗ್ಬಿಟ್ಟು ಕೆ ಆರ್ ಎಸ್ ಪಾರ್ಟಿಯ ಬಟನ್ ನೋಡ್ಬಿಟ್ಟು ಆ ಬಟನ್ಗೊಂದು ಒತ್ತಿ. ಈ ಸರಿ ಬಿ ಬಿ ಎಂ ಪಿ ಚುನಾವಣೆ ಬರುತ್ತೆ, ಅಲ್ಲಿಂದ ಶುರು ಮಾಡ್ಕೊಳ್ಳಿ,
ಈ ಸಲ ಇದ್ರು ಸ್ವಲ್ಪ ಬೆಂಬಲ ಕೊಡಿ ಕೆ ಆರ್ ಎಸ್ ಪಾರ್ಟಿ.
ಬೆಂಬಲ ಕೊಡಿ. ಇದನ್ನೆಲ್ಲ ನಾವು ಯಾವ ರೀತಿ, ಮೊನ್ನೆ ಒಬ್ರು ನನ್ಗೆ ಸಿಕ್ಕಿದಾಗ ಒಬ್ರು ಹೇಳಿದ್ರಪ್ಪ, ಮೊನ್ನೆ ಒಬ್ರು ನನ್ಗೆ ಸಿಕ್ಕಿದಾಗ ರೋಡಲ್ಲಿ, ಅವ್ರು ಯಾರು ಅಂತ ಅವ್ರ ಸದಸ್ಯರು ಅಲ್ಲ, ಪಕ್ಷದೆಲ್ಲ ಫಾಲೋ ಮಾಡ್ತಾ ಇದ್ರು. ಹೇಳಿದ್ರು, ಒಂದೇ ಒಂದು ನಂಗೆ ಶಾಕ್ ಆಗೋಯ್ತು, ಇವ್ರಿಗೆ ಇಷ್ಟೊಂದು ಅವೇರ್ನೆಸ್ ಬಂದ್ಬಿಟ್ಟಿದೆಯಲ್ಲ ಅಂತ. ಏನ್ ಹೇಳಿದ್ರು ಅಂದ್ರೆ, ಸಾರ್ ಏನಿಲ್ಲ ಸಾರ್, ನಿಮ್ಮವ್ರು ಒಬ್ರು ವಿಧಾನಸಭೆ ಒಳಗಡೆ ಹೋಗ್ಲಿ ಸರ್, ನೋಡಿ ಸರ್ ಏನಾಗುತ್ತೆ ಅಂತ, ಒಬ್ರು ಹೋದ್ರೆ ಸಾಕು ಅಂತ ಹೇಳಿದ್ರು ಅವರು, ನಮ್ಮವರು ಕೆ ಆರ್ ಎಸ್ ಪಕ್ಷದವರು. ಇದು ಈ ತರ ಜನ ಬದಲಾಗ್ತಾ ಇದ್ದಾರೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬದಲಾವಣೆ ಬರಬೇಕು. ಅವಾಗಲೇ ನಾವು ಒಂದಲ್ಲ, ಮೊನ್ನೆ ಮೊನ್ನೆ ಯಾರೋ ಇನ್ನೊಬ್ರು ಹೇಳಿದ್ರು, ನೀವು ಒಂದು ಅಲ್ಲ ಸರ್, ಒಂದು ಎರಡು ನೀವು ಬಿಟ್ಬಿಡಿ ಸರ್, ನೂರೈವತ್ತು ಹೋಗ್ಬೇಕು ಸರ್ ನೀವು ಅಂತ, ನೂರೈವತ್ತು ನೀವು ಒಳಗೆ ಹೋಗ್ಬೇಕು ವಿಧಾನಸಭೆಯಲ್ಲಿ ಅಂತ ಹೇಳಿದ್ರು. ಅದಾಗುತ್ತೆ, ಹೆಚ್ಚಿನ ಜನ ಈ ರೀತಿ ಬದಲಾಗ್ತಾ ಬದಲಾಗ್ತಾ ಹೋಗ್ದಂಗೆ ಆಗುತ್ತೆ. ಅದೇ ಕಾರಣಕ್ಕೆ ನಾವು ಇದನ್ನ ರಿಸ್ಕ್ ತಗೊಂಡು ಈ ಎಕ್ಸ್ಪೋಸ್ ಮಾಡುವಂಥದ್ದು, ಅವೇರ್ನೆಸ್ ಮೂಡಿಸುವಂಥದ್ದು ಮಾಡುವಂಥದ್ದು. ನಮಗೆ ಪೊಲೀಸರ ವಿರುದ್ಧನೂ ಯಾವುದೂ ಇಲ್ಲ, ಅಧಿಕಾರಿಗಳ ವಿರುದ್ಧನೂ ನಮ್ಗೆ ಯಾವ ಪರ್ಸನಲ್ ದ್ವೇಷಗಳಿಲ್ಲ. ವ್ಯವಸ್ಥೆ ಇದೇ ಅಧಿಕಾರಿಗಳನ್ನ, ಇದೇ ಪೊಲೀಸರನ್ನ ನಾವು ನಾವು ಅಧಿಕಾರಕ್ಕೆ ಬಂದ್ರೆ ಇವರೇ ನಾವು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಂಗೆ ವ್ಯವಸ್ಥೆ ನಿರ್ಮಾಣ ಮಾಡ್ಕೊಡ್ತೀವಿ. ಅವ್ರಿಗೂ ವ್ಯವಸ್ಥೆಯಲ್ಲಿ ಸಮಸ್ಯೆಗಳಿದಾವೆ, ಅವರು ಅವ್ರಿಗೆ ಬೇಕಾದಂಗೆ ಕಾನೂನು ರೀತಿ ಮಾಡ್ತೀವಿ ಅಂತ ಹೋಗಿ ನಾವು ಧೈರ್ಯದಿಂದ ಮಾಡೋಕ್ಕಾಗಲ್ಲ ಅವ್ರಿಗೆ. ಯಾಕಂದ್ರೆ ಆ ವ್ಯವಸ್ಥೆ ಆ ಥರ ಆಗ್ಬಿಟ್ಟಿದೆ, ಅದು ನಮ್ಗೆ ಅರ್ಥ ಆಗುತ್ತೆ. ಆದ್ರೆ ಇವತ್ತು ಮಾಡಿರೋದು ಮಾತ್ರ ತಪ್ಪು. ಹೊಡಿತಾ ಇರುವಾಗ ಹೊಡಿತಾ ಇರುವಾಗ ಬಂದು ನೀವು ಅಲ್ಲಿಂದ ಕಾಲ್ ಕಿತ್ಕೊಂಡು ಹೋದ್ರಲ್ಲ, ಇದು ಯಾವ ಕಾನೂನು ಹೇಳಲ್ಲ, ಯಾವ ಮಾನವೀಯತೆನೂ ಹೇಳಲ್ಲ.
ಕಾಲ್ ಕಡೆ ಸರ್, ಕೈ ಕಟ್ಕೊಂಡ್ ಬಂದ್ರು ಸರ್ ಯಾರು.
ಯಾವ ಮನುಷ್ಯ, ನೀವು ಮನುಷ್ಯ ಹುಟ್ಟಿದ ನಂತರ ಅದು ಸಾಧ್ಯನೇ ಇಲ್ಲ, ಅದು ಮಾಡಲೇಬಾರ್ದು ನೀವು. ಅದು ಕಂಪ್ಲೀಟ್ ಆಗಿ ಒಂದು ರೀತಿ ಪಾಪ, ಅದು ನೀವು ಮಾಡಿರುವಂಥದ್ದು ಅಪರಾಧ ಅಲ್ಲ, ಪಾಪ. ಆ ರೀತಿ ಪಾಪ ಮಾತ್ರ ಮಾಡಬೇಡಿ ದಯವಿಟ್ಟು ಪೊಲೀಸರು. ನೀವು ನಿಮ್ಮ ವ್ಯವಸ್ಥೆಯಲ್ಲಿ ಪ್ರಾಬ್ಲಮ್ಸ್ ಇದೆ ನಮಗೆ ಗೊತ್ತು, ನಾವು ಅದನ್ನು ಮುಂದಿನ ದಿನಗಳಲ್ಲಿ ನಮ್ಮ ಅಧಿಕಾರ ನಮ್ಮನ್ನ ಅಧಿಕಾರಕ್ಕೆ ನಾವು ಅದನ್ನು ಸರಿ ಮಾಡ್ತೀವಿ. ನಿಮಗೂ ಪ್ರಾಮಾಣಿಕವಾಗಿ ನ್ಯಾಯವಾಗಿ ಬದುಕುವಂಥ ವಾತಾವರಣ ನಿರ್ಮಿಸ್ಕೊಡ್ತೀವಿ. ಇಷ್ಟು ನಾನು ಹೇಳಬೇಕು ಅಂತಿದ್ದೆ. ನೀವೇನಾದರೂ ಹೇಳಿದ್ರೆ ದಯವಿಟ್ಟು. ಇವರು ಧನಂಜಯ ನಿಮಗೆಲ್ಲ ಗೊತ್ತಿರ್ತಾರೆ, ಫೇಮಸ್ ಆಗಿದ್ದಾರೆ.
ನಮಸ್ಕಾರ ಬಂಧುಗಳೇ,
ಫೇಮಸ್ ಅವರು ಯಾವುದೋ ಒಂದು ಏನು ಬಿಗ್ ಬಾಸ್ ಅಲ್ಲಿ ಹೋಗಿ ಫೇಮಸ್ ಆಗಿರೋದಲ್ಲ, ಫೀಲ್ಡ್ ಅಲ್ಲಿ ರಿಸ್ಕ್ ತಗೊಂಡು ಭ್ರಷ್ಟಾಚಾರನ ಎಕ್ಸ್ಪೋಸ್ ಮಾಡಿ ಫೇಮಸ್ ಆಗಿರುವಂಥವ್ರು. ಮಾತಾಡಿ.
ನಾನು ಇವತ್ತು ಇವತ್ತೊಂದು ಘಟನೆ ಬಗ್ಗೆ ನಾನು ಒಂದು ಎಲ್ಲರಿಗೂ ಒಂದು ಮಾಹಿತಿ ಸಿಗ್ಲಿ, ಏನಾಗ್ತಿದೆ ಇವತ್ತು. ನಮಗೆ ಇನ್ಫಾರ್ಮೇಶನ್ ಬಂದಿದ ತಕ್ಷಣ ನಾವು ಸ್ಪಾಟಿಗೆ ಹೋಗಿ ಆ ಗಾಡಿನ ತಡೆದುಬಿಟ್ಟು ಇಮಿಡಿಯೇಟ್ ಆಗಿ ನಾವು ಕಾನೂನಾತ್ಮಕವಾಗಿ ನಾವ್ ಏನ್ ಮಾಡಬೇಕು, ಒನ್ ಒನ್ ಟೂಗೆ ಫೋನ್ ಮಾಡಬೇಕು, ಅದನ್ನೆಲ್ಲ ನಾವು ಪ್ರಕ್ರಿಯೆನ ಮುಗಿಸಾದ್ಮೇಲೆ ಪೊಲೀಸರು ಅಲ್ಲೇ ಇರ್ತಾರೆ. ನಮ್ಮೇಲೆ ಯಾರೋ ಒಬ್ರು ಏಕಾಏಕಿ ಬರ್ತಾರೆ, ಗೂಂಡಾಗಳು, ಲೈವ್ ಮಾಡಬೇಡ, ಫೋಟೋ ತೆಗಿಬೇಡ, ಅವಾಚ್ಯ ಶಬ್ದದಲ್ಲಿ ನಿಂದಿಸ್ತಾರೆ. ನನಗೆ ನಮ್ಮ ಕಾರ್ಯಕರ್ತರು ಯಾರು ಟಿ ಶರ್ಟ್ ಹಾಕಿರ್ತಾರೋ ಅವ್ರ ಮೊಬೈಲ್ಗಳನ್ನ ಕಿತ್ಕೊಂತಾರೆ. ಆಮೇಲೆ ಪೊಲೀಸರು ಅಲ್ಲಿ ನಿಂತ್ಕೊಂಡು ಸುಮ್ನೆ ನೋಡ್ತಾ ಇರ್ತಾರೆ, ಸುಮ್ನೆ ಹಿಂಗೆ ಫೋರ್ಸ್ ಕೊಟ್ಕೊಂಡು ಪೊಲೀಸವರು ಹೊಡಿಲಿ ಬಿಡು ಇವ್ರಿಗೆ, ಹೊಡಿಲಿ ಬಿಡು ಇವ್ರಿಗೆ ಅನ್ನೋದು ನಿಂತ್ಕೊಂಡು ಫೋರ್ಸ್ ಕೊಡ್ತಾ ಇರ್ತಾರೆ.
ಹ್ಮ್
ಅದೇ ಕೆ ಆರ್ ಎಸ್ ಪಾರ್ಟಿಯವ್ರು ಯಾರಿಗಾದ್ರೂ ಅಧಿಕಾರಿಗಳು ಅಕ್ರಮ ಮಾಡ್ತಿದ್ದಾರೆ, ಇದ್ ಮಾಡ್ತಿದ್ದಾರೆ ಅಂತ ತಡಿಯಕ್ ಹೋದಾಗ ನೂರಾರು ಜನ ಪೊಲೀಸವ್ರು ಬಂದು ಎಫ್ ಐ ಆರ್ ಇರಲ್ಲ, ಏನಿರಲ್ಲ, ಇಮಿಡಿಯೇಟ್ ಆಗಿ ಎತ್ತಾಕೊಂಡು ಹೋಗ್ಬಿಡ್ತಾರೆ. ಕಣ್ಣು ಮುಂದೆ ಆಗಿರೋ ಅಕ್ರಮ ಏನೋ ನಮಗೆ ಏನು ಹೊಡೆದಿದ್ದಾರೆ, ಇದ್ರೂ ಇದುವರೆಗೂ ಆ ಗೂಂಡಾಗಳಾಗಿರ್ಬೋದು, ಆ ರೌಡಿಗಳಾಗಿರ್ಬೋದು ಪೊಲೀಸವ್ರ ಜೊತೆಗೆ ಬಂದಿದ್ದಾರೆ, ಆದ್ರೆ ಪೊಲೀಸ್ ಸ್ಟೇಷನ್ಗೆ ಬಂದಿಲ್ಲ. ಆದ್ರೆ ನಮ್ಮ ಆದ್ರೆ ನಮ್ಮ ಮನೆಗಳನ್ನೆಲ್ಲ ಹೋಗಿ ಎತ್ತಾಕೊಂಡ್ ಬಂದು ಹೈಯರ್ ಆಫೀಸರ್ ಯಾರು ಇದಾಗಿದೆ. ಇವಾಗ ನೋಡಿರ್ಬೋದು ಇತ್ತೀಚಿನ ಘಟನೆಗಳು, ನಮ್ಮವ್ರನ್ನ ಊರು ಯಾವ್ದೋ ಬೇರೆ ಜಿಲ್ಲೆಗೆ ಹೋಗ್ಬಿಟ್ಟು ಎತ್ತಾಕೊಂಡ್ ಬರ್ತಾರೆ. ಏನಕ್ಕೆ? ಪ್ರಶ್ನೆ ಮಾಡಿರೋದಕ್ಕೆ. ಆದ್ರೆ ಹಲ್ಲೆ ಮಾಡಿರೋರು ಇವತ್ತು ಕಣ್ಣೆದ್ರು ಹಲ್ಲೆ ಮಾಡಿದಾರೆ, ಪೊಲೀಸ್ ಸಮ್ಮುಖದಲ್ಲಿ ಹಲ್ಲೆ ಮಾಡಿದ್ದಾರೆ ಅಂತವ್ರು ಇವತ್ತು ಇನ್ನೂ ಬಂದಿಲ್ಲ. ಕೈಗೆ ಜೊತೆಲಿದ್ದಾರೆ, ಜೊತೆಲಿ ಗಾಡಿ ಈ ಗಾಡಿ ಓಡಿಸ್ಕೊ ಬಂದವನು ನಮ್ಮ ಹಲ್ಲೆ ಮಾಡಿರೋನು, ಅವನು ನಮ್ಮ ಮೇಲೆ ಗುದ್ದಕ್ಕೆ ಬಂದಿದ್ದಾನೆ. ಜೊತೆಲಿ ಪಕ್ಕದಲ್ಲಿ ಒಬ್ಬ ಪಿ ಸಿ ಕೂತಿದ್ದಾರೆ, ಅವನು ಇವಾಗ ಇಲ್ಲಿ ಕರ್ಕೊಂಡ್ ಬಂದ್ರೆ ಅವ್ರು ಪಬ್ಲಿಕ್ ಅಂತ ಹೇಳ್ತಾರೆ. ಅಲ್ಲ ಕಣ್ರಿ, ಇಷ್ಟು ಜನ ನೂರಾರು ಜನ ನೋಡಿದಾರೆ, ನಾಚಿಕೆ ಆಗಲ್ವೇನ್ರಿ ನಿಮ್ಗೆಲ್ಲ? ಇಷ್ಟೊಂದು ಅಕ್ರಮಗಳನ್ನ ನಾವು ಬಹಿರಂಗವಾಗಿ ತಡೀತಾ ಇದೀವಿ, ಹಲ್ಲೆ ಆಗಿದೆ, ನಮಗ್ ರಕ್ಷಣೆ ಕೊಡ್ಬೇಕು, ನಾವೇನು ಸಮಾಜದ್ರೋಹಿ ಕೆಲಸನ ಮಾಡ್ತಾ ಇದೀವಿ, ಸಮಾಜಕ್ಕೆ ಒಳ್ಳೇದಾಗುವಂತ ಕೆಲಸಗಳು ಮಾಡ್ತಾ ಇದೀವಿ, ಬಡವ್ರ ಅಕ್ಕಿನೂ ನಾವು ಉಳಿಸ್ತಾ ಇದೀವಿ. ಇದು ಸಣ್ಣ ಮಟ್ಟ ಆಗಿರ್ಬೋದು, ಆದ್ರೆ ಇದು ಮುಂದಿನ ದಿನಗಳಲ್ಲಿ ತುಂಬಾ ವ್ಯಾಪಕವಾಗಿ ಇದಾಗುತ್ತೆ, ಎಲ್ಲರಿಗೂ ಒಳ್ಳೇದಾಗುತ್ತೆ. ನಾವು ದಿವಸ ಸಂಜೀವಿನಿ ಸೇವೆ ಮನೆ ಮನೆಗೆ ಹೋಗಿ ಸಮಸ್ಯೆ ಕೇಳ್ತಾ ಇದೀವಿ. ಸಮಸ್ಯೆ ಸರ್ ನಮಗೆ ರೇಷನ್ ಸರಿಯಾಗಿ ಕೊಡಲ್ಲ ಸರ್, ಭಿಕ್ಷುಕರ ತರ ನಮ್ಮನ್ನ ಕೂರಿಸ್ತಾರೆ ಸರ್, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಕೂರಿಸ್ತಾರೆ ಗಂಟೆ. ಆಮೇಲೆ ನೋಡಿದ್ರೆ ಇದು ನನಗ್ ಬರಲ್ಲ, ಅಲ್ಲಿಗೆ ಹೋಗು ಇಲ್ಲಿಗೆ ಹೋಗು ಸತಾಯಿಸ್ತಾರೆ. ನಾವು ಕೂಲಿನಲ್ಲಿ ಮಾಡೋದ್ ಬಿಟ್ಬಿಟ್ಟು ಇವ್ರಿಗೋಸ್ಕರ ಬರ್ತೀವಿ ಅಂತ ಹೇಳ್ತಾರೆ. ಆದ್ರೆ ನೋಡಿದ್ರೆ ಒಂದ್ ದಿವಸಕ್ಕೆ ರೇಷನ್ ಬಂದಿರುತ್ತೆ, ಒಂದ್ ದಿವಸಕ್ಕೆ ಮಾರನೇ ದಿವಸಕ್ಕೆ ಖಾಲಿ ರೇಷನ್.
ಹಾ ಇಲ್ಲೇ ಇದೆ.
ಎಲ್ಲಿ ಹೋಗ್ತಿದೆ ರೇಷನ್?
ಇಲ್ಲಿ ಬಂದಿದೆಯಲ್ಲ.
ಇಲ್ಲಿ ಬಂದಿದೆ ರೇಷನ್. ಇದ್ರಲ್ಲಿ ಯಾರು ಇನ್ವಾಲ್ವ್ ಆಗಿದ್ದಾರೆ?
ಡಿಪ್ಪೋದವನಾಗಿರ್ಬೋದು, ರೇಷನ್ ಯಾರು ಸರ್ವರಾಜ್ ಮಾಡಿ ಅವನು ಆಗಿರ್ಬೋದು, ಅವ್ರ ಮೇಲ್ಗಡೆ ಫುಡ್ ಆಫೀಸರು, ಅವ್ರ ಮೇಲ್ಗಡೆ ಡಿ ಡಿ, ಇವರೆಲ್ಲರೂ ಶಾಮೀಲಾಗಿರೋದು ಇದ್ರಲ್ಲಿ. ಇದ್ರಲ್ಲಿ ಯಾರೋ ಒಬ್ರು ಅಲ್ಲ, ಈ ನಾಲ್ಕು ಜನ ಯಾರಿದಾರೆ ಅವ್ರು ನಾಲ್ಕು ಜನನು ಶಾಮೀಲಾಗಿದ್ದಾರೆ ಇದ್ರಲ್ಲಿ. ಅವ್ರಿಗೆ ಒಂದ್ ರೂಪಾಯಿ ದುಡ್ಡು ಇಲ್ದೇನೆ ಅವರು ಬಿಟ್ಬಿಡ್ತಾರ? ಬಿಟ್ಬಿಡ್ತಾರ ಹೇಳಿ? ಹಾ, ಇದೆಲ್ಲ ಇವರೆಲ್ಲ ಶಾಮೀಲಾಗಿ ಮಾಡ್ತಾರೋ ಅಂತ ಕುತಂತ್ರಗಳು ಇದು. ನಮಗೆ ಇವಾಗ ಬೇಕಾಗಿರೋದು ಒಂದೇ ಪ್ರಶ್ನೆ, ನಮ್ಮಲ್ಲಿ ಹಲ್ಲೆ ಮಾಡಿದವ್ರನ್ನ ಸ್ಟೇಷನ್ಗೆ ಕರ್ಕೊಂಡ್ ಬರ್ತಿದಾರ ಇವರು? ಎಲ್ಲೋದ್ರು ಅವರು? ಒಂದು ಅಷ್ಟು ಜನದ ಮುಂದೆ ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ, ಅವ್ರ ಮೇಲೆ ಎಫ್ ಐ ಆರ್ ಆಗುತ್ತಾ, ಏನಾಗುತ್ತೆ? ಅವ್ರನ್ನ ಇವಾಗಲೇ ಇಮಿಡಿಯೇಟ್ ಆಗಿ ಕರ್ಕೊಂಡ್ ಬರ್ತಾರ, ನೈಟ್ ಕೋರ್ಟಿಗೆ ಬಿಡ್ತಾರ? ಅದು ನಮ್ಗೆ ಆಗ್ಬೇಕು ಇವಾಗ. ದಯವಿಟ್ಟು ಯಾರ್ಯಾರು ಕೆ ಆರ್ ಎಸ್ ಪಾರ್ಟಿ ಅವ್ರು ನೋಡ್ತಿದಾರೆ ಹೆಚ್ಚಿನ ಸಂಖ್ಯೆನಲ್ಲಿ ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಸ್ಟೇಷನ್ ಹತ್ರ ಬನ್ನಿ. ಇವತ್ತು ಆ ಗೂಂಡಾಗಳ ಮೇಲೆ ಎಫ್ ಐ ಆರ್ ಆಗ್ಲೇಬೇಕು. ಆಮೇಲೆ ಅಲ್ಲಿ ಯಾರ್ಯಾರ ಕರ್ತವ್ಯ ಅಧಿಕಾರಿಗಳಿದ್ರು, ಅವ್ರು ಏನ್ ಮಾಡಿದಾರೋ, ಅವ್ರ ಏನ್ ರೆಕಾರ್ಡ್ಸ್ ಇದೆ ಅವೆಲ್ಲ ತೆಗಿಸ್ಬೇಕು ಇವತ್ತು. ಅವ್ರ ಅವ್ರ ಹತ್ರನೂ ಒಂದು ಇದಿರುತ್ತೆ, ಏನು ಬಾಡಿ ಕ್ಯಾಮ್ರಾ ಇರುತ್ತೆ. ಬಾಡಿ ಕ್ಯಾಮ್ರಾದಲ್ಲಿ ಸಂಪೂರ್ಣವಾಗಿ ರೆಕಾರ್ಡ್ ಆಗಿದೆ, ಸಂಪೂರ್ಣವಾಗಿ ರೆಕಾರ್ಡ್ ಆಗಿದೆ. ಅಕಸ್ಮಾತ್ ರೆಕಾರ್ಡ್ ಆಗಿಲ್ಲ ಅಂದ್ರೆ ಅದು ಪೊಲೀಸ್ ಅವ್ರ ಲೂಪೋಲು, ಅದು ಅದು ಕರ್ತವ್ಯ ಏನಂತಾರೆ ಅವರು ಕರ್ತವ್ಯ ಲೋಪ, ಅದು ಅವ್ರ ಮೇಲೆ ಆಕ್ಷನ್ ಆಗ್ಬೇಕಿದು, ಅದು ಇವತ್ತೇ ಆಗ್ಬೇಕು. ನೋಡೋಣ ಇವತ್ತು ಇವರು ಏನ್ ಮಾಡ್ತಾರೆ ಪೊಲೀಸವರು. ದೂರನ್ನ ನಾವೇನು ನಮ್ಮ ಮೇಲೆ ಯಾರು ಹಲ್ಲೆ ಮಾಡಿದಾರೋ ಅವ್ರದ್ದು ವಿಡಿಯೋ ಫೋಟೋ ಎಲ್ಲ ಇದೆ, ಜೊತೆಲಿ ಬಂದ್ರು ಅವ್ರನ್ನ ಹಿಡಿಯಕ್ಕಾಗಿಲ್ಲ, ಇನ್ನ ಕರ್ಕೊಂಡು ಬರಕ್ಕಾಗಿಲ್ಲ. ನೋಡೋಣ ಏನ್ ಮಾಡ್ತಾರೆ ಅಂತ.
ಅಲ್ಲ, ಹೊಯ್ಸಳದಲ್ಲಿ ಪೊಲೀಸರು ಯಾರನ್ನ ಕರ್ಕೊಂಡ್ಬಂದ್ರು ಅಂದ್ರಲ್ಲ, ಪಬ್ಲಿಕ್ ಅಂತ ಹೇಳಿದ್ರಲ್ಲ ಅವರು,
ಹಾ,
ಏಯ್ ವಯಸ್ಸಾದ್ರಲ್ಲ ಗಾಡಿ ಎತ್ಕೊಂಡ್ರು.
ಗಾಡಿ ಗಾಡಿ ಗಾಡಿಲಿ ಎತ್ಕೊಂಡ್ ಬಂದವರು.
ಗಾಡಿನಲ್ಲಿ ಕರ್ಕೊಂಡ್ ಬಂದ್ರ ಪೊಲೀಸರು ಜೊತೆಲಿ.
ಹಾ,
ಅವಾಗ ಪೊಲೀಸರು ಕರ್ಕೊಂಡ್ ಬಂದ್ರ ಪಬ್ಲಿಕ್ ಅಂತ ಹೇಳ್ತಾರಲ್ಲ, ಕಳ್ಳರನ್ನ ಓಡಕ್ ಬಿಟ್ಬಿಟ್ಟು ಪಬ್ಲಿಕ್ ನ ಕರ್ಕೊಂಡ್ ಬಂದ್ರೆ ಬಂದಿದ್ರೆ ಕಳ್ಸ್ಕೊಟ್ಟವ್ರ ಹಂಗಿದ್ರೆ ಅವರು.
ಅವ್ರು ಪಬ್ಲಿಕ್ ಅಲ್ಲ ಸರ್, ಅವನು ಯಾರು ಅಲ್ಲೇ ಮಾಡಿದಾನೆ, ಅಲ್ಲಿ ಅವ್ರು ಅನ್ಕೊಂಡಿದಾರೆ ಅಲ್ಲೇ ಮಾಡಿದವರು ನಾವೆಲ್ಲ ಹೊಡಿಬೋದು, ನಮಗ್ ಶಕ್ತಿ ಇದೆ ಅಂತ.
ಅಲ್ಲಲ್ಲ, ಪೊಲೀಸರು ಹಂಗಿದ್ರೆ
ನಾವು ತಾಯಿ ಎದೆ ಕುಡ್ದೆ ಬೆಳೆದಿರೋದು, ನಮ್ಮ ಹತ್ರನೂ ಶಕ್ತಿ ಇದೆ ಹೊಡಿಯಕ್ಕೆ, ನಾವ್ ಯಾರಿಗೂ ಕಮ್ಮಿ ಇಲ್ಲ.
ಅದೇ ಅವ್ರಿಗೆ ಪಬ್ಲಿಕ್ ಆಗಿದಾರೆ ಅವರು. ಕಳ್ಳರನ್ನ ಹಂಗಾರೆ ಓಡಕ್ ಬಿಟ್ಬಿಡೋದು ಅವರು. ನೀವು ಓಡೋಗ್ರಿ, ಆಮೇಲೆ ನಾವು ಹಿಂದ್ಗಡೆ ಓಡ್ ಬರ್ತೀವಿ ಹಿಡಿಯಕ್ಕೆ ಅಂತ.
ಆದ್ರೆ ನಾವು ಕೆ ಆರ್ ಎಸ್ ಪಾರ್ಟಿ ಅವ್ರಿಗೂ ಯಾರು ಇದುವರೆಗೂ ಒಂದು ಅವಾಚ್ಯ ಶಬ್ದ ಆಗಿರ್ಬೋದು ಅಥವಾ ಯಾರ ಮೇಲಾದ್ರೂ ಕೈ ಮಾಡೋದಾಗಿರ್ಬೋದು, ಇದುವರೆಗೂ ಈ ಕೆ ಆರ್ ಎಸ್ ಪಕ್ಷದ ಇತಿಹಾಸದಲ್ಲೇ ಇಲ್ಲ, ಆಯ್ತಾ?
ಅವ್ರಿಗೆ ಏನಕ್ಕೆ ಬೇಕಾಗಿದೆ ಮಾಡ್ತಾ ಇರೋದು? ಕೆ ಆರ್ ಎಸ್ ಪಕ್ಷದವ್ರ ಮೇಲೆ ತಾನೆ ಅವ್ರು ಮಾಡ್ತಾ ಇರೋದು.
ಆ ಈ ಗೂಂಡಗಳು ಅನ್ಕೊಂಡ್ಬಿಟ್ಟಿದ್ದಾರೆ, ಇವ್ರಿಗೆ ಹೊಡೆದಿದ ತಕ್ಷಣ ನಾವು ಭಯ ಬಿದ್ದ್ಬಿಡ್ತೀವಿ, ನಾವು ಇನ್ ಮುಂದಕ್ಕೆ ಏನ್ ಬೇಕಾದ್ರೆ ಮಾಡ್ಬಿಡ್ಬೋದು. ನೀವು ಹೊಡೆಯೋದಲ್ಲ ಹೇಳುದಲ್ಲ, ನಮ್ಮ ಹತ್ರನೂ ಶಕ್ತಿ ಇದೆ,
ಕೆ ಆರ್ ಎಸ್ ಅವ್ರ ಮೇಲೆ ಯಾರು ಹೊಡೆದ್ರು ಪೊಲೀಸರು ಲೆಕ್ಕ ಇಲ್ಲ.
ಹೌದು.
ನಾವು ತಾಯಿ ಎದೆ ಅಲ್ಲಿ ಕುಡ್ದಿರೋರೆ, ಆಯ್ತಾ? ಮುಂದಕ್ಕೆ ಇನ್ ಮುಂದಕ್ಕೆ ನಾವೇನ್ ಕಾನೂನಾತ್ಮಕವಾಗಿ ಮಾಡ್ತೀವಿ ಅದನ್ನ ಮಾಡ್ತೀವಿ.
ಅದೇ ನೀನ್ ಪೊಲೀಸರು
ಹಾ ಹೇಳಿ, ಯಾವ ಡಿಪೋ ಅಂತ ಹೇಳಿ.
ಇದು ಅಣ್ಣಯ್ಯಪ್ಪ ರೋಡು, ಅಣ್ಣಯ್ಯಪ್ಪ ರೋಡಲ್ಲಿ
ತಗೊಂಡ್ಬಿಡ್ತೀನಿ.
ಆಕ್ರೋಶ ಎಲ್ರಿಗೂ ಬರುತ್ತೆ, ಎಲ್ರಿಗೂ ಬರುತ್ತೆ.
ನಿಧಾನ ನಿಧಾನ. ಯಾವ್ದು ಗಾಡಿ ನಂಬರೇ ಕಾಣಿಸೋದಿಲ್ಲ. ಎಲ್ಲೋಗಿದ್ರು?
ಅಕ್ಕಿ ಎಲ್ಲ ಎಲ್ಲ ಹೋಯ್ತು ಅಂದ್ರೆ ಖಾಲಿ.
ಆದ್ರಿಂದ ಅವರು ಅದನ್ನ ತಿಳ್ಕೊಂಡು ಅದ್ರ ಮೇಲೆ ಈಗ ಬರ್ತಾರೆ, ಇಲ್ಲಿ ಕಂಪ್ಲೇಂಟ್ ಮಾಡಕ್ ಬರ್ತಾರೆ. ಎಫ್ ಐ ಆರ್ ಮಾಡಿಸ್ಬೇಕಾದ್ರೆ ಅವ್ರು ಕಂಪ್ಲೇಂಟ್ ಕೊಡ್ಬೇಕು ಅಧಿಕಾರಿ. ಅವ್ರು ಇವಾಗ ಆನ್ the way ಇದ್ದಾರೆ, ಪೀಣ್ಯದಲ್ಲಿ ಇದ್ದಾರೆ.
ಸರ್, ನಿಮ್ಗೆ ಗಾಡಿ ಎಲ್ಲಿ ಸಿಗ್ತದೆ?
ಇನ್ನೊಂದು ಹಾ
ನಿಮ್ಮ ಗಾಡಿ ಗಾಡಿ
ಇದು ಯಲಚೇನಹಳ್ಳಿ ಯಲಚೇನಹಳ್ಳಿ ಇದರಲ್ಲಿ ಅಣ್ಣಯ್ಯಪ್ಪ ರೋಡು ಅಣ್ಣಯ್ಯಪ್ಪ ರೋಡು ಅದರಲ್ಲಿ ಪೋಸ್ಟ್ ಆಫೀಸ್ ರೋಡ್ ಹತ್ರ ಅಲ್ಲಿ ಸಿಕ್ಕಿರೋದು ಮಧ್ಯದಲ್ಲಿ.
ನಿಂತಿತ್ತು ಸರ್, ಪಾಸ ಹೋಗ್ತಾ ಇತ್ತ
ಪಾಸಾಗಿ ಹೋಗ್ತಿತ್ತು ಅನ್ಸುತ್ತೆ ಅದು. ನಮ್ಮ ಇವರು ಮರಾಠಿಯವ್ರು ಹಿಡ್ದಿದ್ದು, ನಾವು ಹಿಡಿದಿದ್ದು ಆದ್ಮೇಲೆ ಒಂದ್ ಎರಡು ನಿಮಿಷ ಆದ್ಮೇಲೆ ನಾವು ಬಂದಿದ್ದು. ಡ್ರೈವರ್ ಸಮೇತ ಓಡೋಗ್ಬಿಟ್ಟಿದ್ದಾನೆ. ಯಾರು ಓಡಿಸ್ಕೊ ಬಂದ ಅವನು ಓಡೋಗಿದ್ದಾನೆ. ಆದ್ರೆ ಅವನ್ನ ಸಂರಕ್ಷಣೆ ಮಾಡಕ್ಕೆ ಬಂದ್ರಲ್ಲ ಗೂಂಡಾಗಳು, ಅವ್ರು ಮಾತ್ರ ಇವರು ಪೊಲೀಸವ್ರ ಜೊತೆಲೇ ಬಂದಿದ್ದಾರೆ. ನಮಗೆ ಅದೊಂದು ಕನ್ಫರ್ಮ್ ಆಗಿದೆ.
ಹೌದು,
ಅವ್ರ ಮೇಲೆ ಇವತ್ತು ಸಮ ಅಂದ್ರೆ ಪೊಲೀಸವರೇ ದೂರ್ ದಾಖಲು ಮಾಡ್ಬೇಕು. ಪೊಲೀಸರ ಸಮ್ಮುಖದಲ್ಲೇ ಆಗಿರೋದ್ರಿಂದ ಪೊಲೀಸವರೇ ದೂರ್ ದಾಖಲು ಮಾಡ್ಬೇಕಿದು.
ಸರ್? ಆಮೇಲೆ ಪರ್ಟಿಕ್ಯುಲರ್ ಆಗಿ ಯಾವ ಡಿಪೋ ಅಂತ ಗೊತ್ತಿಲ್ಲ ನಿಮ್ಗೆ?
ಇಲ್ಲ, ಅದು ಯಾವ ಡಿಪೋ ಅಂತ ಗೊತ್ತಿಲ್ಲ ಅದು.
ಗೊತ್ತಾಗ ನಮಗ್ ಗೊತ್ತಾಗಲ್ಲ, ಅವರು ಅಧಿಕಾರಿಗಳು ಬಂದ್ರೆ ಚೆಕ್ ಮಾಡ್ತಾರೆ.
ಮತ್ತು ಆ ಲಿಮಿಟ್ಗೆ ಯಾವ್ದು ಸೇರತ್ತೆ ಅವ್ರು ಬರ್ತಾರೆ.
ಹಾಂ,
ಇವಾಗ ಬಂದ್ಬಿಟ್ಟು ಏನೋ ಮಾಹಿತಿ ಕೊಟ್ಟಿದ್ದಾರೆ ಅವ್ರಿಗೆ
ಆಮೇಲೆ ಅವ್ರು ಡಿಪೋದವ್ರು ಮಾಡುವಾಗ ಡಿಪೋದ ಹತ್ರ ಮಾಡಲ್ಲ, ಅವ್ರು ಬೇರೆ ಬೇರೆ ದಾರಿ ಹುಡ್ಕೊಂಡಿರ್ತಾರೆ, ಆ ರೀತಿ ಮಾಡಿದ್ದಾರೆ.
ಆ ಲಿಮಿಟ್.
ಅಲ್ಲ, ತಮಗೆ ಮಾಹಿತಿ ಬಂತಲ್ಲ ಇಂಥ ಡಿಪೋ ಅಂತ ಏನೋ ಬಂತ ಮಾಹಿತಿ?
ಇಲ್ಲ, ಈ ತರ ಅಕ್ರಮ ಸಾಗಾಣಿಕೆ ಆಗ್ತಾ ಇದೆ ಅಂತ ಬಂದಿದೆ.
ಅಂದ್ರೆ ವೆಹಿಕಲ್ ಹೋಗ್ತಾ ಇರುತ್ತೆ, ನೀವು ತಡೆದು ಇದು ಮಾಡಿದ್ದೀರಿ.
ಹೋಗ್ತಾ ಹಾ ಹೌದು ಹೌದು, ಇದು ರೆಗ್ಯುಲರ್ ಜಾ ರೆಗ್ಯುಲರ್ ಜಾಬ್ ಅವ್ರದ್ದು. ಸೊ ನಮಗೆ ಒಂದಿನ ಇವರು ಸಿಕ್ಕಾಕೊಂಡಿದ್ದಾರೆ ಇವಾಗ.
ಹಾಂ ಹಾಂ ಸರ್, ಆಮೇಲೆ ನಾನು ಹೇಳ್ತಾ ಇರೋದು ಇದು ಡಿಪೋ ಇಂದನೇ ಅಕ್ರಮ ಆಗಿದೆಯೋ ಇಲ್ಲ ಮನೆ ಮನೆಗೆ ಹೋಗಿ ಇವ್ರು ಏನೋ ಕಲೆಕ್ಟ್ ಮಾಡ್ತಾರ?
ಹಾ ಇಲ್ಲ ಇಲ್ಲ, ಡಿಪೋದಿಂದ, ಯಾಕಂದ್ರೆ ಚೀಲ ಹಂಗೆ ಇದೆ.
ಹಾಂ,
ಇದು ಮನೆ ಮನೆಗಳಿಂದ ಹೋಗಿದ್ರೆ ಚೀಲ ಬೇರೆ ತರ ಇರ್ತಾ ಇತ್ತು, ಇದು ಸರ್ಕಾರಿ ಚೀಲನೇ ಇದೆ.
ಅಲ್ಲ, ಇವಾಗ ಏನಾಗಿದೆ ಅಂದ್ರೆ ಸರ್ಕಾರಿ ಚೀಲ ಅಂತಂದ್ರೆ ಒಬ್ರಿಗೆ ಐದು ಜನ ಇದ್ರೆ ಐವತ್ತು ಕೆಜಿ ಅಂತ ಚೀಲ ಕೊಟ್ಬಿಡ್ತಾರೆ.
ಹಾ
ಆ ಥರ ಏನೋ ಮನೇಲಿ ಇಟ್ಕೊಂಡು ಅದನ್ನೇನೋ ಸೇಲ್ ಮಾಡಿದ್ರೆ ಏನಂತ
ಇಲ್ಲ ಇಲ್ಲ, ಇದು ಪೂರ್ತಿ ಚೀಲಗಳಿದಾವೆ.
ಸರ್, ಇದೇನಂದ್ರೆ ರೇಷನ್ಗಳು ಇಲ್ಲ ಖಾಲಿ ಆಗಿದೆ ಖಾಲಿ ಆಗಿದೆ ಅಂತ ಹೇಳ್ಬಿಟ್ಟು ಈ ತರ ಹಗರಣ ಮಾಡ್ತಾ ಇರೋದು, ಆಯ್ತಾ?
ಅಂದ್ರೆ ಇವರಿಂದ ಡಿಪೋ ಅವರಿಂದ ಆ ಚೀಲಕ್ಕೆ ಹಾಕಿ ಇಟ್ಟಿರ್ತಾರೆ, ಹಾಕಿ ಕಳಿಸ್ತಿರ್ತಾರೆ.
ಹಾ, ಡಿಪೋರ್ದೇ ಇದು. ಯಾಕಂದ್ರೆ ಆ ಲಿಮಿಟ್ಗೆ ಸೇರೋರೆಲ್ಲ ಅವ್ರು ಅದೇ ಮಾಡ್ತಾ ಇರೋದು ಕೆಲಸ ಇದೆಲ್ಲ, ಓಕೆನಾ?
ಹ್ಮ್
ಸರ್, ಕೆಲವರು ಏನ್ ಮಾಡ್ತಾರೆ, ಬೈಕಲ್ಲಿ ವೆಹಿಕಲ್ ಇದೆ, ಒಬ್ಬ ತಾತಪ್ಪ ಇದ್ದಾರೆ ಇಬ್ರು, ನಾನು ಕಣ್ಣಾರೆ ನೋಡಿದ್ದು, ಫೋಟೋ ನೋಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಡೈಲಿ ಮನೆ ಮನೆಗೆ ಹೋಗ್ಬಿಟ್ಟು ಕಾಂಟ್ಯಾಕ್ಟ್ ನಂಬರ್ ಕೊಟ್ಬಿಟ್ಟು ಕೊಟ್ಬಿಟ್ಟು ಆ ಆ ತರ ಈ
ಹಾ, ಆ ಥರ ಅನ್ಕೊಂಡೆ ನಾನು ಇದನ್ನ.
ಅಲ್ಲ, ಆ ತರ ಆಗಿದ್ರೆ ಯಾರಿದಾರ ಅವ್ರು ಬರ್ಬೇಕಾಗಿತ್ತಲ್ವಾ ಇಲ್ಲಿ?
ಕೆಲವರು ಈ ತರ ಇಲ್ಲ, ಇದು ಆ ತರ ಬೇರೆ ಅಲ್ಲ. ಹಾ,
ಇವಾಗ ಅವ್ರು ತಪ್ಪು ಮಾಡಿಲ್ಲ ಅಂದಾಗ ಈ ತರ ನಾವು ಕಲೆಕ್ಟ್ ಮಾಡ್ಕೊಂತ ಇದೀವಲ್ಲಪ್ಪ, ನಾವ್ ಹಿಂಗ್ ಮಾಡ್ತಾ ಇದೀವಿ, ದುಡ್ಡು ಕೊಟ್ಟು ನಾವು ಖರೀದಿ ಮಾಡಿದೀವಿ, ಜನಗಳು ಹೇಳಕ್ಕಾದ್ರೂ ಬರ್ಬೇಕಾಗಿತ್ತಲ್ಲ.
ಅವ್ರು ಬರ್ಬೇಕು
ಹೇಳಕ್ಕಾದ್ರೂ ಬರ್ಬೇಕು.
ಎಲ್ಲಿದ್ದಾರೆ?
ಅಲ್ಲ, ಆ ಥರದ್ದು ಮಾಡಂಗಿಲ್ಲ, ಅದು ಅಫೆನ್ಸ್ ಅಲ್ಲ,
ಎಲ್ಲಿದಾರ ಅವರೆಲ್ಲ?
ಅಫೆನ್ಸ್ ಕಾರ್ಡ್ ಎಲ್ಲ ಕ್ಯಾನ್ಸಲ್ ಆಗುತ್ತಲ್ಲ, ಧೈರ್ಯ ಬರಲ್ಲ ಅವ್ರಿಗೆ.
ಅದು ಮಾಡಂಗಿಲ್ವಲ್ಲ. ಹೌದು, ಯಾಕಂದ್ರೆ ಬಡವ್ರಿಗೆ ಅಕ್ಕಿ ಕೊಟ್ಟಿರೋದು ಬಡವ್ರಿಗೋಸ್ಕರ ತಗೋಬೇಕು, ಅದು ಮಾರಕ್ಕೆ ಹಕ್ಕಿಲ್ಲ ಅವ್ರಿಗೆ.
ಹಾ, ಇಲ್ಲ ಈಗ ಸರ್ ಈಗ ಏನಾಗಿದೆ ಅಂದ್ರೆ, ಇವಾಗ ಮನೆಗೆ ಕಾಂಟ್ಯಾಕ್ಟ್ ನಂಬರ್ ಇಸ್ಕೊಂಡು ಆ ತಾತಪ್ಪನ ನಾನು ಹಿಡ್ಕೊಡ್ತೀನಿ, ಇಬ್ರು ಇದ್ದಾರೆ ಆಲ್ರೆಡಿ, ಫೋಟೋ ಹೊಡ್ಕೊಂಡಿದ್ದೀನಿ ಅವ್ರನ್ನ. ಅವ್ರು ಯಾರೇ ಅವ್ರೊಬ್ರನ್ನ ಇಬ್ಬರನ್ನು ಕಂಪ್ಲೇಂಟ್ ಕೊಟ್ಟು ಅವ್ರು ಒಳಕ್ ಹಾಕಿದ್ರೆ ಯಾರ್ಯಾರ ಮನೇಲಿ ನಾನು ಕಲೆಕ್ಟ್ ಮಾಡಿದ್ದೀನಿ ಅನ್ನೋದು ಗೊತ್ತಾಗೋಗುತ್ತೆ.
ಎಲ್ಲರೂ ಗೊತ್ತಾಗ್ಬಿಡುತ್ತೆ ಎಷ್ಟು ಜನ ಹಿಂದೆ ಹಿಂದೆ ಇದ್ದಾರೆ, ಯಾರ್ಯಾರು ಇದಕ್ಕೆ ಪಾಲಾಗಿದ್ದಾರೆ ಎಲ್ಲ ಗೊತ್ತಾಗುತ್ತೆ.
ಅವ್ರವ್ರ ಕಾರ್ಡ್ನ ಕ್ಯಾನ್ಸಲ್ ಮಾಡಿಸ್ಬೋದು. ಯಾಕೆ ಅಂದ್ರೆ ನಾವು ಒಡಿಸ್ಕೊಂಡು ಇನ್ನೊಬ್ರ ಕೈಲಿ ಉಗಿಸ್ಕೊಂಡು ಕಷ್ಟ ಬಿದ್ದಿ ಬಡವ್ರ ಬಗ್ರು ಎಲ್ಲಿಂದಲೋ ಬರ್ತಾರೆ, ಒಂದ್ ತುತ್ತು ಅನ್ನ ತಿನ್ಕೊಂಡು ಜೀವನ ಮನಿ ಕಲಿ ಅಂತ ನಾವು ಹೋರಾಡ್ಕೊಂಡಿದ್ ನಾವು ಮಾಡಿದ್ರೆ ಇವರು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿಗೆ ಅಕ್ಕಿ ತಗೊಂಡು ಕೊಡೋದು, ಫೋನ್ ಕಾಂಟ್ಯಾಕ್ಟ್ ನಂಬರ್ ನಂಬರ್ ತಗೊಂಡು. ಹಾ, ನಾವು ಅಲ್ಲಿ ಇಲ್ಲಿ ಬೀದಿ ಬೀದಿಲಿ ಸಣ್ಣ ಸಂದಿಲಿ ನಿಂತ್ಕೊಂಡು ಹೋರಾಟ ಮಾಡ್ಕೊಂಡು ಬಡವ್ರ ಬಗ್ಗರಿಗೆ ಅಕ್ಕಿ ಕೊಡಲ್ಲ ಅಂದ್ಬಿಟ್ಟು ಸ್ವ ನ್ಯಾಯಬೆಲೆ ಅಂಗಡಿಲಿ ಹೋಗಿ ನಾವು ಹೋರಾಟ ಮಾಡೋದು. ಇವರು ಮನೇಲಿ ಕುಂತ್ಕೊಂಡು ಆರಾಮಾಗಿ ದುಡ್ಡು ಮಾಡ್ಕೊಳ್ಳೋದು. ನಮ್ಗೇನು ಹಣ ಬರ ಸರ್ ಇದು? ಹಾ, ಇದಾರೆ, ನಾನು ಅದು ರೆಡ್ ಹ್ಯಾಂಡ್ ಆಗಿ ಹಿಡಿತೀನಿ ಅವ್ರನ್ನ. ಇಬ್ರು ಇದಾರೆ ಆಲ್ರೆಡಿ ಆಲ್ರೆಡಿ ಅವ್ರ ಫೋಟೋ ಎಲ್ಲಾನು ಸಮೇತ ಹಿಡ್ದಿದ್ದೀನಿ. ಅಂದ್ರೆ ಇನ್ನೂ ಮಾಹಿತಿ ಕೊಟ್ಟಿಲ್ಲ ಇವ್ರಿಗೆ, ನಾನು ಮಾಹಿತಿ ಕೊಡ್ತೀನಿ.
ಹಾಂ
ಅದು ಬೇರೆ, ಇದು ಮಾಹಿತಿ ನನಗೂ ಬಂದಿದೆ. ಜನ ಯಲಚೇನಹಳ್ಳಿ ಜನಗಳಲ್ಲಿ ಒಂದು ಇದೇ ತರ ಮಾಡ್ತಾ ಇದ್ದಾರೆ, ಅದು ಮಾಹಿತಿ ಬಂದಿದೆ. ತಕ್ಷಣನೇ ಅದನ್ನು ಕಲೆಕ್ಟ್ ಮಾಡ್ತೀನಿ.
ಬಂಧುಗಳೇ, ಈಗ ನಾವು ಈ ಲೈವ್ನ ಮುಗಿಸ್ತೀವಿ. ಈಗ ಮುಂದಿಂದು ಏನು ಘಟನೆ ಏನಾಗುತ್ತೆ ಅನ್ನೋದನ್ನ ನಿಮಗೆ ನಾ ಮುಂದಿನ ಮಾಹಿತಿನ ತಿಳಿಸ್ತೀವಿ. ನೋಡ್ತಾ ಇರಿ ಕೆ ಆರ್ ಎಸ್ ಪಕ್ಷದ ಫೇಸ್ಬುಕ್ ಪೇಜು. ನಮ್ಮ ಸೈನಿಕರೆಲ್ಲ ಇಲ್ಲೇ ಇದ್ದಾರೆ. ಸಮಸ್ಯೆ ಆಗಿದೆ ಅಂತ ತಿಳ್ಕೊಂಡ ತಕ್ಷಣ ಎಲ್ಲ ಓಡ್ ಬಂದಿದ್ದಾರೆ. ಧನ್ಯವಾದಗಳು.